ಕೆಲವೊಮ್ಮೆ ಒಂದು ಆಹ್ವಾನ ನಮ್ಮ ಸಂಪೂರ್ಣ ಜೀವನವನ್ನೇ ನಿರ್ಧರಿಸುತ್ತೆ. ಇಂಥದೇ ಒಂದು ಕಥೆಯನ್ನ ನಾನು ನಿಮ್ಮ ಬಳಿ ಹೇಳ್ತೀನಿ. ನಾನು ನಿಮ್ಮ ಪ್ರೀತಿಯ Divya Huilgol, life coach. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಒಂದು ದಿನ ಮೂವರು ವಯೋವೃದ್ಧರು ಒಂದು ಮನೆಯ ಬಾಗಿಲಲ್ಲಿ ಕೂತಿರ್ತಾರೆ. ಆ ಮನೆಯ ಗಂಡ ಹೆಂಡತಿಯರಿಬ್ಬರು ಬಾಗಿಲು ತೆಗೆದು ನೋಡ್ತಾರೆ. ಆ ಮೂರು ಜನ ಬಹಳ ದೂರದಿಂದ ನಡೆದು ಬಂದು ಬಹಳ ದಣಿವಾದಂತೆ ಕಾಣಿಸ್ತಿರ್ತಾರೆ. ಈಗ ಗಂಡ ಹೆಂಡತಿಯರಿಬ್ರು ಪರಸ್ಪರ ಮಾತಾಡ್ಕೋತಾರೆ. ಅವರು ವಯೋವೃದ್ಧರು, ಬಹಳನೇ ಆಯಾಸ ಆದಂತೆ ಕಾಣಿಸ್ತಾರೆ. ನಾವು ಅಷ್ಟೇನು ಶ್ರೀಮಂತರಲ್ದೆ ಹೋದ್ರು ಇವರನ್ನ ಒಳಗೆ ಕರೆಸಿ ಒಂದಿಷ್ಟು ಉಪಚಾರ ಮಾಡೋಷ್ಟು ದೇವ್ರು ಕೊಟ್ಟಿದ್ದಾನೆ, ಅವ್ರೊಂದಷ್ಟೊತ್ತು ವಿಶ್ರಾಂತಿ ಪಡೀಲಿ, ನಾವು ಅವ್ರನ್ನ ಒಳಗಡೆ ಕರೆಯೋಣ ಅಂತ ಹೇಳಿ ಇಬ್ಬರು ಮಾತಾಡ್ಕೋತಾರೆ. ಇದನ್ನ ಕೇಳಿಸ್ಕೊಂಡಂತ ವಯೋವೃದ್ಧ ಒಬ್ಬ ಹೇಳ್ತಾನೆ, ನಮ್ಮ ಮೂವರಲ್ಲಿ ಯಾರಾದರೂ ಒಬ್ಬರಷ್ಟೇ ನಾವು ಮನೆ ಒಳಗಡೆ ಬರ್ಲಿಕ್ಕೆ ಸಾಧ್ಯ, ಯಾರು ಬರ್ಬೇಕು ಅನ್ನೋದನ್ನ ನೀವು ಆಯ್ಕೆ ಮಾಡಿ ಅಂತ ಹೇಳ್ತಾರೆ. ಇದನ್ನ ಕೇಳಿ ಗಂಡ ಹೆಂಡತಿಯರಿಬ್ರು ಆಶ್ಚರ್ಯ ಪಡ್ತಾರೆ. ಮೊದಲನೆಯ ವೃದ್ಧ ತನ್ನನ್ನ ತಾನು ಪರಿಚಯ ಮಾಡ್ಕೊಳ್ತಾ ಹೇಳ್ತಾನೆ, ನಾನು ಸಂಪತ್ತು, ನನ್ನನ್ನ ಮನೆಗೆ ಕರೆದುಕೊಂಡು ಹೋದ್ರೆ ನಿಮ್ಮ ಮನೆಯಲ್ಲಿ ಸದಾ ಹಣ, ಆಸ್ತಿ, ಭೋಗ ಎಲ್ಲವೂ ತುಂಬಿರುತ್ತೆ ಅಂತ. ಇನ್ನು ಎರಡನೆಯ ವಯೋವೃದ್ಧ ತನ್ನನ್ನ ತಾನು ಪರಿಚಯ ಮಾಡ್ಕೊಳ್ತಾ ಹೇಳ್ತಾನೆ, ನಾನು ಯಶಸ್ಸು, ನನ್ನನ್ನ ನೀವು ಮನೆಗೆ ಕರೆದುಕೊಂಡು ಹೋದ್ರೆ ನಿಮ್ಮ ಜೀವನದಲ್ಲಿ ಹೆಸರು, ಗೌರವ, ಸಾಧನೆ ಎಲ್ಲವೂ ಬರುತ್ತೆ ಅಂತ ಹೇಳ್ತಾನೆ. ಇನ್ನು ಮೂರನೇ ವಯೋವೃದ್ಧ ಬಹಳ ಶಾಂತವಾಗಿ ಹೇಳ್ತಾನೆ, ನಾನು ಪ್ರೀತಿ, ನನ್ನನ್ನ ನಿಮ್ಮ ಮನೆಗೆ ಕರೆದುಕೊಂಡು ಹೋದ್ರೆ ನಿಮ್ಮ ಮನೆಯಲ್ಲಿ ಸದಾ ಸಂತೋಷ, ನಗು, ನೆಮ್ಮದಿ ತುಂಬಿರುತ್ತೆ, ಯಾವತ್ತಿಗೂ ಕಡಿಮೆ ಆಗೋದಿಲ್ಲ ಅಂತ ಹೇಳ್ತಾನೆ. ಈಗ ಗಂಡ ಹೆಂಡತಿಯರಿಬ್ಬರು ಮನೆಯೊಳಗೆ ಹೋಗಿ ಚರ್ಚೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಗಂಡ ಮೊದಲನೇದಾಗಿ ಹೇಳ್ತಾನೆ, ನಾವು ಸಂಪತ್ತನ್ನ ಕರ್ಕೊಂಡ್ ಬರೋಣ, ಆಗ ನಮ್ಮ ಮನೆಯಲ್ಲಿ ಯಾವ ಕಷ್ಟವೂ ಬರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಹೆಂಡತಿ ಹೇಳ್ತಾಳೆ, ಇಲ್ಲ, ನಾವು ಯಶಸ್ಸನ್ನ ಕರೆದುಕೊಂಡ್ ಬರೋಣ, ಆಗ ನಮ್ಗೆ ಸದಾ ಹೆಸರು, ಗೌರವ, ಕೀರ್ತಿ ಎಲ್ಲವೂ ಬರುತ್ತೆ ಅಂತ. ಹೀಗೊಂದಷ್ಟು ಚರ್ಚೆಯ ನಂತರ ಹೆಂಡತಿಯ ತಲೆಗೆ ಬರುತ್ತೆ, ಇಲ್ಲ, ನಾವು ನಮ್ಮ ಮನೆಗೆ ಪ್ರೀತಿಯನ್ನ ಕರ್ಕೊಂಡ್ ಬರ್ಬೇಕು, ಪ್ರೀತಿ ಗಟ್ಟಿ ಆದ್ರೆ ಎಂತದೇ ಕಷ್ಟ ಬಂದ್ರೂ ನಾವು ಎದುರಿಸ್ಬೋದು ಅಂತ ಹೇಳಿ ಹೆಂಡತಿ ತೀರ್ಮಾನಿಸ್ತಾಳೆ. ಅದೇ ರೀತಿ ಹೊರಗೆ ಹೋಗಿ ಕೇಳ್ತಾಳೆ, ನಿಮ್ಮ ಮೂವರಲ್ಲಿ ಪ್ರೀತಿ ಯಾರು, ದಯವಿಟ್ಟು ನಮ್ಮನೆ ಒಳಗಡೆ ಬನ್ನಿ ಅಂತ ಕರೀತಾರೆ. ಆಗ ಪ್ರೀತಿ ಹೆಸರಿನ ವಯೋವೃದ್ಧ ಎದ್ದು ನಿಲ್ತಾನೆ. ಅವನ ಹಿಂದೆ ಇನ್ನ ಉಳಿದಂತ ಸಂಪತ್ತು, ಯಶಸ್ಸು ವಯೋವೃದ್ಧರು ಕೂಡ ಎದ್ದು ನಿಂತು ಬರ್ಲಿಕ್ಕೆ ಶುರು ಮಾಡ್ತಾರೆ. ಇದನ್ನ ಕಂಡಂತ ಇಬ್ಬರು ದಂಪತಿಗಳು ಆಶ್ಚರ್ಯ ಪಡ್ತಾರೆ. ನೀವು ಮೊದಲನೇದಾಗಿ ಹೇಳಿದ್ದು ನಾವು ಯಾರಾದ್ರೂ ಒಬ್ರು ಮಾತ್ರ ಬರ್ತೀವಿ ಅಂತ, ಈಗ ಮೂವರು ಒಳಗ್ ಬರ್ತಿದ್ದೀರಾ, ಏನಿ ವಿಚಾರ ಅಂತ ಕೇಳ್ತಾರೆ. ಆಗ ಅಲ್ಲಿದ್ದಂತ ಒಬ್ಬ ವಯೋವೃದ್ಧ ಹೇಳ್ತಾನೆ, ಅಕಸ್ಮಾತ್ ಯಶಸ್ಸು ಅಥವಾ ಸಂಪತ್ತು ಈ ಇಬ್ಬರಲ್ಲಿ ನೀವು ಯಾರನ್ನ ಆಯ್ಕೆ ಮಾಡಿದ್ರು ನಾವ್ ಯಾರಾದ್ರೂ ಒಬ್ರೇ ಬರ್ತಿದ್ವಿ, ಆದ್ರೆ ನೀವು ಆಯ್ಕೆ ಮಾಡಿರೋದು ಪ್ರೀತಿನ. ಪ್ರೀತಿ ಇದ್ದ ಕಡೆ ಸಂಪತ್ತು ಬರುತ್ತೆ, ಪ್ರೀತಿ ಇದ್ದ ಕಡೆ ಯಶಸ್ಸು ಕೂಡ ಬರುತ್ತೆ, ಹಾಗಾಗಿ ನಾವು ಮೂವರು ಕೂಡ ನಿಮ್ಮನೆ ಒಳಗಡೆ ಬರ್ತಿದೀವಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಕಥೆಯ ಅಂತ್ಯದಲ್ಲಿ ನಮ್ಗೆ ಅರ್ಥವಾದಂತ ಸತ್ಯ ಏನು?
ನಾವು ಕೂಡ ನಮ್ಮ ಜೀವನದಲ್ಲಿ ಯಶಸ್ಸು, ಸಂಪತ್ತು ಅಂತ ಬೆನ್ನಟ್ಟಿ ಹೋಗ್ತಿರ್ತೀವಿ. ಜೀವನದಲ್ಲಿ ಏನೋ ಸಾಧನೆ ಮಾಡ್ಬೇಕು, ನಾವು ಒಂದಿಷ್ಟು ಸಂಪತ್ತನ್ನ ಸಂಪಾದನೆ ಮಾಡ್ಬೇಕು ಅನ್ನೋ ಭರದಲ್ಲಿ ನಮ್ಮ ಸುತ್ತಮುತ್ತ ಇರುವ ನಮ್ಮ ಪ್ರೀತಿ ಪಾತ್ರರನ್ನ, ನಮ್ಮ ಪ್ರೀತಿಯನ್ನೇ ಕಡೆಗಣಿಸ್ಬಿಟ್ಟಿರ್ತೀವಿ. ಯಶಸ್ಸು ಒಂದಿನ ಸಿಗತ್ತೆ, ಆದ್ರೆ ಹಿಂತಿರುಗಿ ನೋಡಿದಾಗ ನಮ್ಮ ಪ್ರೀತಿ ಪಾತ್ರರು ಜೀವನದಲ್ಲಿ ಇರೋದಿಲ್ಲ. ಹಾಗಾಗಿ ಸ್ನೇಹಿತರೆ, ಯಶಸ್ಸು ಸಂಪತ್ತು ಅಂತ ಅದರಿಂದ ಓಡ್ತಾ ಪ್ರೀತಿನ ಮರೆಯೋದ್ ಬೇಡ. ಕತೆ ನಿಮ್ಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.